Welcome to JK Properties Chitradurga. ಇವರ ಕಡೆಯಿಂದ ಚಳ್ಳಕೆರೆಯಿಂದ 26 ಕಿಲೋಮೀಟ್ರ್ ಲ್ಯಾಂಡಿಗೆ ಇದೇ ಲ್ಯಾಂಡ್ ನೋಡ್ರಿ. ಹೈವೇ ರೋಡಿಂದ 9 ಕಿಲೋಮೀಟ್ರು ಈ ಥರ ಬರ್ತೈತೆ ಲ್ಯಾಂಡು. ರೆಡ್ ಸಾಯಲ್ಲು ಇದೇ ಲ್ಯಾಂಡು. ಊರು ಪಕ್ಕನೇ ಇದೆ ಲ್ಯಾಂಡು. ನೀರಿರೋ ಏರಿಯಾ. ತೋಟಗಳೆಲ್ಲ ತೋರಿಸ್ತೀನಿ ನೋಡ್ರಿ, ತೋಟ ಕಾಣ್ತವೆ. 22 ಎಕರೆ ಲ್ಯಾಂಡ್ ಇದು ನೋಡಿ ಫ್ರೆಂಡ್ಸ್. ಈ ಥರ ಬರ್ತೈತೆ ಲ್ಯಾಂಡು. ಇದೇ ಲ್ಯಾಂಡು, ಜನರಲ್ ಪ್ರಾಪರ್ಟಿ. ಈ ಥರ ಬರುತ್ತೆ ಲ್ಯಾಂಡು. ಒಂದೇ ಫ್ಯಾಮಿಲಿ ನೋಡಿ ಫ್ರೆಂಡ್ಸ್, ಈ ಥರ ಇದೆ ಲ್ಯಾಂಡ್. ಇಲ್ಲಿಗೇನೋ ಬರ್ತೈತೆ ಒಂದು ಕನ ಸ್ಟ್ರೈಟಾಗಿ ಒಂದು ಕನ ನೋಡಿ, ಈ ಥರ ಬರ್ತೈತೆ ಲ್ಯಾಂಡ್ ಇದು. ಒಂದೇ ಫ್ಯಾಮಿಲಿ, ಒಂದೇ ಫ್ಯಾಮಿಲಿ ಬಂದು ಸೈನ್ ಮಾಡೋದು. ಚೆನ್ನಾಗಿದೆ ಲ್ಯಾಂಡು. ನೀರಿರೋ ಏರಿಯಾ ಇದು.
ಸುತ್ತ ತೋಟ ಇದೆ.
ಇದೆ ನೋಡಿ ಸರ್. ಯಾರೆಲ್ಲ ವಿಡಿಯೋ ನೋಡ್ತಿದ್ದೀರಾ, ಶೇರ್ ಮಾಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಆಗಿ. Thank you so much.